Janardhana Reddy ಸುಮಾರು ಹನ್ನೆರಡು ವರ್ಷಗಳ ವನವಾಸದ ಬಳಿಕ ಮತ್ತೆ BJP ಗೆ ವಾಪಸ್ ಆಗಿದ್ದಾರೆ. ಇದ್ರ ನಡುವೆ ಅವರ ವಿರುದ್ಧ ಸಾಕಷ್ಟು ಆರೋಪಗಳಿತ್ತು. ಅಕ್ರಮ ಗಣಿಗಾರಿಕೆ ಆರೋಪ ಇತ್ತು, ಭ್ರಷ್ಟಾಚಾರದ ಆರೋಪ ಇತ್ತು. ಎಲ್ಲ ಮಾತುಗಳಿಗೆ ಅಥವಾ ಹನ್ನೆರಡು ವರ್ಷದ ವನವಾಸದ ಬಳಿಕ ಏನೆಲ್ಲ ಆಯಿತು ಅದ್ರ ಬಗ್ಗೆ ಟಿವಿ ನೈನ್ ಎಕ್ಸ್ಕ್ಲೂಸಿವ್ ಸಂದರ್ಶನದಲ್ಲಿ Janardhana Reddy ಮಾತನಾಡಿದ್ದಾರೆ. ಈ ಮಾತನಾಡಿರುವಂತಹ ಸಂದರ್ಭದಲ್ಲಿ ಸಾಕಷ್ಟು ವಿಚಾರಗಳನ್ನು ಹೇಳಿದ್ದಾರೆ. ಸಂತೋಷ್ ಲಾಡ್ ಮತ್ತು ನಾಗೇಂದ್ರ ವಿರುದ್ಧವೂ ಕೂಡ Janardhana Reddy ಕಿಡಿಕಾರಿದ್ದಾರೆ. ಸಂತೋಷ್ ಲಾಡ್ ಅವರು ಅಕ್ರಮ ಗಣಿಗಾರಿಕಾ ಲೈಸೆನ್ಸೇ ರದ್ದಾಗಿದೆ. ಸಚಿವ ನಾಗೇಂದ್ರ ವಿರುದ್ಧ ಒಂಬತ್ತು ಸಿ ಬಿ ಐ ಪ್ರಕರಣ ಇದೆ, ಆದರೂ ಕೂಡ ಅವರು ಸರ್ಕಾರದಲ್ಲಿ ಸಚಿವರಾಗಿದ್ದಾರೆ. ಈಗ ಅದೇ ನಾಗೇಂದ್ರ ಬಳ್ಳಾರಿಯ ಉಸ್ತುವಾರಿ ಸಚಿವ. ಹಿಂದೆ ಸಿದ್ದರಾಮಯ್ಯನವರು ನಾಗೇಂದ್ರ ಹಾಗೂ ನನ್ನ ವಿರುದ್ಧ ತೊಡೆತಟ್ಟಿ ಬಳ್ಳಾರಿಗೆ ಬಂದಿದ್ರು. ಆದರೆ ಈಗ ನಾಗೇಂದ್ರ ಅವರನ್ನ ಅವರೇ ಸಚಿವರು ಮಾಡಿದ್ದಾರೆ. ಆರೋಪ ಹೊತ್ತಿರುವಂತಹ ಸಂತೋಷ್ ಲಾಡ್ ಕೂಡ ಈಗಾಗಲೇ ಸಚಿವ ಸ್ಥಾನ ಹೊಂದಿದ್ದಾರೆ. ಅಕ್ರಮ ಗಣಿ ಆರೋಪ ಹೊತ್ತವರೀಗ ಸಚಿವರಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಸಂತೋಷ್ ಲಾಡ್ ಮತ್ತು ನಾಗೇಂದ್ರ ವಿರುದ್ಧ Janardhana Reddy ಆರೋಪವನ್ನ ಮಾಡ್ತಿದ್ದಾರೆ. ಒಟ್ಟಲ್ಲಿ ಎಲ್ಲ ಬೆಳವಣಿಗೆಗಳ ಬಗ್ಗೆ ವಿಸ್ತೃತವಾಗಿ ಟಿವಿ ನೈನ್ ಜೊತೆಗೆ ವಿಶೇಷ ಸಂದರ್ಶನದಲ್ಲಿ Janardhana Reddy ಮಾತನಾಡಿದ್ದಾರೆ. ಈಗ ನಿಮ್ಮಲ್ಲಿ ಆರೋಪಗಳಿದೆ, ಭ್ರಷ್ಟಾಚಾರದ ಆರೋಪ ಇದೆ, ಗಣಿಗಾರಿಕೆ ಆರೋಪ ಇದೆ, ಬೇರೆ ಬೇರೆ ಆರೋಪಗಳಿದೆ. ಅಟ್ the same
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
time ಇವತ್ತಿನ ಸರ್ಕಾರದಲ್ಲಿ ಯಾರಿದ್ದಾರೆ, ನಾಗೇಂದ್ರ ಇರ್ಬೋದು ಅಥವಾ ಇನ್ನಿತರ ಬೇರೆ ಬೇರೆ ರಾಜಕೀಯ ನಾಯಕರು ಇರ್ಬೋದು, ಅವರು ಕೂಡ ನಿಮ್ಮ ಥರನೇ ನಿಮ್ಮ ಜೊತೆಗೇನೆ ಆರೋಪವನ್ನು ಹೊತ್ತಂಥವ್ರು.
ನನ್ನ ಜೊತೆಯಲ್ಲಿ ಆರೋಪ ಹೊತ್ತಿರೋದಕ್ಕಿಂತ ಕೂಡ ನನ್ನ ಜೊತೆಯಲ್ಲಿ ನನ್ನ ಕೇಸುಗಳಲ್ಲಿ ಕೋರ್ಟಿಗೆ ಓಡಾಡ್ತಾ ಇರುವಂಥವ್ರು ಸಂತೋಷ್ ಲಾಡ್ ಅವರು ಇದ್ದಾರೆ. ಅವರ ಗಣಿಗಾರಿಕೆ ಲೈಸೆನ್ಸೇ ರದ್ದಾಗಿದೆ ಸುಪ್ರೀಂ ಕೋರ್ಟಿಂದ. ಸಂತೋಷ್ ಲಾಡ್ ಅವರು ಗಣಿಗಾರಿಕೆನೇ ಲೈಸೆನ್ಸೇ ರದ್ದಾಗಿದೆ. ಹಿಂದಿನ ಸರ್ಕಾರದಲ್ಲಿ, ಸಿದ್ದರಾಮಯ್ಯ ಅವರ ಸರ್ಕಾರದಲ್ಲಿ ಸಂತೋಷ್ ಲಾಡ್ ಅವರು ಇರುವಂಥ ಸಂದರ್ಭದಲ್ಲಿ ಈ ಆರೋಪಗಳು ಬಂದಾಗ ಅವ್ರನ್ನ ಮಂತ್ರಿಮಂಡಲದಿಂದ ತೆಗೆದುಹಾಕಿದ್ರು. ಆದರೆ ಇವತ್ತು ಅದೇ ಮಂತ್ರಿಮಂಡಲದಲ್ಲಿ ಮತ್ತೆ ಅವ್ರನ್ನ ಪುನಃ ತಗೊಂಡಿದ್ದಾರೆ. ನಾಲ್ಕು ವರ್ಷ ಜೈಲಲ್ಲಿ ಇಟ್ಟರೂ ಕೂಡ ಅವರು ಅವ್ರಿಗೆ ಒಂದು ನಾನು ತಪ್ಪು ಮಾಡಿದ್ದೀನಿ ಅನ್ನೋದು ಕೂಡ ಅವ್ರ ಕೈಗೆ ಸಿಗಲಿಲ್ಲ. ಇವತ್ತೇನು ಬಳ್ಳಾರಿ ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿ ಮಾಡಿದರು ನಾಗೇಂದ್ರ ಅವರನ್ನು, ಇವತ್ತು ನಾಗೇಂದ್ರನ ಒಂಬತ್ತು ಸಿ ಬಿ ಐ ಪ್ರಕರಣಗಳಲ್ಲಿದ್ದಾರೆ. ಅವರನ್ನೇ ಇವತ್ತಲ್ಲಿ ಇನ್ಚಾರ್ಜ್ ಮಿನಿಸ್ಟರಾಗಿ ಮಾಡಿದ್ದಾರೆ. ಇವತ್ತು ನನ್ನ ವಿಚಾರದಲ್ಲಿ ಬಂದಾಗ ಅದೇ ಯು ಪಿ ಎ ಸರ್ಕಾರ ಈ ಹಿಂದೆ ಸಾಕ್ಷಿಗಳಿಗೆ ತೊಂದರೆ ಮಾಡ್ತಾರೆ ಅಂತೇಳಿ ಬಳ್ಳಾರಿ ಜಿಲ್ಲೆಯಿಂದ ಹೊರಗಡೆ ಇಡಬೇಕು ಅಂತೇಳಿ ಅವ್ರು ಕೇಳಿದರು. ಇವತ್ತು ಅದೇ ನಾಗೇಂದ್ರನ ತಗೊಂಡೋಗಿ ಒಂಬತ್ತು ಕೇಸುಗಳಿರೋ ನಾಗೇಂದ್ರ ಅವರನ್ನು ಇವತ್ತು ಬಳ್ಳಾರಿ ಜಿಲ್ಲೆಗೆ ಉಸ್ತುವಾರಿ ಸಚಿವರನ್ನಾಗಿ ಮಾಡಿದ್ದಾರೆ.
ಈಗ ನಿಮ್ಮಲ್ಲಿ ಆರೋಪಗಳಿದೆ, ಭ್ರಷ್ಟಾಚಾರದ ಆರೋಪ ಇದೆ, ಗಣಿಗಾರಿಕೆ ಆರೋಪ ಇದೆ, ಬೇರೆ. ಇನ್ನು ಇದ್ರ ಜೊತೆಗೆ ಈಗಾಗಲೇ ಕೆಲ ದಿನಗಳ ಹಿಂದೆ Congress ಮನೆಯಲ್ಲಿ ಕಾಣಿಸ್ಕೊಂಡಿದ್ದ Janardhana Reddy ಆತ್ಮಸಾಕ್ಷಿಗೆ ಮತ ಹಾಕ್ತೀನಿ ಅಂತ ರಾಜ್ಯಸಭೆಯಲ್ಲಿ ಓಟ್ ಹಾಕಿದ್ರು. ಹಾಗಾದ್ರೆ ಅವರು Congress ಪರವಾಗಿ ಓಟ್ ಹಾಕಿದ್ರು ಅನ್ನುವಂಥ ಮಾತುಗಳು ಕೂಡ ಜೋರಾಗಿ ಕೇಳಿಬಂದಿತ್ತು. ಈ ವಿಚಾರಕ್ಕೆ Janardhana Reddy ಸ್ಪಷ್ಟವಾದಂಥ ಮಾತುಗಳಲ್ಲಿ ಹೇಳ್ತಾ ಇದ್ದಾರೆ. ರಾಜ್ಯಸಭಾ ಚುನಾವಣೆ ವೇಳೆ ಪ್ರತ್ಯಕ್ಷ ವಿಚಾರವಾಗಿ ಅಂದ್ರೆ ವೋಟ್ ಹಾಕಿರುವಂತಹ ವಿಚಾರವಾಗಿ ಕೂಡ ಮಾತನಾಡಿದ್ರೆ, ಪ್ರತ್ಯೇಕ ಪಕ್ಷದಲ್ಲಿದ್ದೆ, ನಾನು ಯಾರಿಗೆ ವೋಟ್ ಹಾಕಿದೆ ಅಂತ ಯಾರಿಗೂ ಕೂಡ ಗೊತ್ತಿಲ್ಲ. ರಾಜ್ಯಸಭೆ ಚುನಾವಣೆ ಬಗ್ಗೆ Janardhana Reddy ಈಗ ಹೊಸ ಟ್ವಿಸ್ಟ್ ಅನ್ನ ಕೊಟ್ಟಿದ್ದಾರೆ. ಟಿವಿ ನೈನ್ EXCLUSIVE ಸಂದರ್ಶನದಲ್ಲಿ ರೆಡ್ಡಿ ಈಗ ಹೊಸ ಬಾಂಬ್ ಅನ್ನ ಸಿಡಿಸಿದ್ದಾರೆ. ಸಿಎಂ ಭೇಟಿ ವೇಳೆ ನಾನೇನು ಯೋಚನೆ ಮಾಡಿರಲಿಲ್ಲ, ಅಧಿಕಾರದಲ್ಲಿ ಇರೋರನ್ನ ನಿರ್ಲಕ್ಷ್ಯ ಮಾಡೋದಕ್ಕೆ ಸಾಧ್ಯ ಇಲ್ಲ, ನನ್ನ ಕ್ಷೇತ್ರದ ಅಭಿವೃದ್ಧಿಗಾಗಿ ಸಿಎಂ ಭೇಟಿಯಾಗಿದ್ದೆ, ರಾಜಿಯಾಗುವ ವೈಯಕ್ತಿಕ ಯೋಚನೆ ನನಗಿರ್ಲಿಲ್ಲ ಅನ್ನುವಂಥ ಮಾತನ್ನ Janardhana Reddy ಟಿವಿ ನೈನ್ ಸಂದರ್ಶನದಲ್ಲಿ ಹೇಳಿದ್ದಾರೆ. ಜೊತೆಗೆ ನೀವು ಈಗೇನೋ BJP ಗೆ ಬಂದ್ರಿ, ಆದರೆ BJP ಗೆ ಹೋಗೋಕ್ಕಿಂತ ಒಂದು ತಿಂಗಳು ಮೊದಲು ನೀವು Congress ಮನೆಗೆ ಹೋದ್ರಿ, ಮುಖ್ಯಮಂತ್ರಿಗಳನ್ನ ಭೇಟಿಯಾದ್ರಿ, ಮುಖ್ಯಮಂತ್ರಿಗಳನ್ನ ಭೇಟಿಯಾಗಿ ರಾಜ್ಯಸಭಾ ಚುನಾವಣೆಯಲ್ಲಿ Congress ಪರವಾಗಿ ಮತ ಹಾಕಿದ್ರಿ, ಅದಕ್ಕೆ ಆತ್ಮಸಾಕ್ಷಿಯಿಂದ ನಾನು ಮತ ಹಾಕ್ತಾ ಇರುವಂಥದ್ದು, ಅವ್ರು ಕರೆದಿದ್ದಾರೆ ಹಾಕ್ತಿದ್ದೀನಿ ಅಂತ ಹೇಳಿದ್ರಿ. ನೀವು ಒಂದು ತಿಂಗಳ ಹಿಂದಷ್ಟೇ ನೀವು Congress ಗೆ ಹೋಗಿದ್ದೀರಿ, ನೀವು ಆತ್ಮಸಾಕ್ಷಿ ಅಂತ ಅಲ್ಲಿ ಕರೆದ್ರಿ, ಅದಾದ ಬಳಿಕ ಮತ್ತೆ BJP ಬಂದ್ರಿ, ಇದು ಆತ್ಮಸಾಕ್ಷಿನೋ ಆತ್ಮವಂಚನೆಯೋ?
ಇಲ್ಲಿ ಆತ್ಮವಂಚನೆ ಅನ್ನೋ ಪ್ರಶ್ನೆನೇ ಬರಲ್ಲ. ಯಾಕೆಂದರೆ ನಾನು ಒಂದು ಇಂಡಿಪೆಂಡೆಂಟ್ ಪಕ್ಷ ನಾನೇ ಕಟ್ಕೊಂಡಿರೋಂಥ ಸಂದರ್ಭದಲ್ಲಿ ನನ್ನ ಯೋಚನೆಗೆ ತಕ್ಕಂಗೆ, ನನ್ನ ಆತ್ಮಸಾಕ್ಷಿಗೆ ತಕ್ಕಂಗೆ ನಾನು ಮತ ಯಾರಿಗೆ ಚಲಾಯಿಸಬೇಕು ಅನ್ನುವಂಥದ್ದು ನನ್ನ ವಿವೇಚನೆಗೆ ಬಿಟ್ಟಿದ್ದು. ಅಲ್ಲಿ ಆತ್ಮವಂಚನೆ ಅನ್ನೋ ಪ್ರಶ್ನೆ ಬರೋದೇ ಇಲ್ಲ. ಹಾಗಾಗಿ ಇವತ್ತು ನಾನು ಅಲ್ಲಿಗೆ ಸಂದರ್ಭ ಹೋಗಿರುವಂಥದ್ದು ಆನೆಗೊಂದಿ ಉತ್ಸವಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನು ಮತ್ತು ಡಿ ಕೆ ಶಿವಕುಮಾರ್ ಅವ್ರನ್ನ ಇನ್ವೈಟ್ ಮಾಡಲಿಕ್ಕೆ ನಾನು ಹೋಗಿರುವಂಥ ಸಂದರ್ಭ. ಅದೇ ಸಂದರ್ಭದಲ್ಲಿ ರಾಜ್ಯಸಭಾ ಚುನಾವಣೆ ಕೂಡ ಬಂದಿರೋ ಕಾರಣ ಎಲ್ಲ ಮಾಧ್ಯಮಗಳಲ್ಲೂ ಕೂಡ ಸುದ್ದಿ ಆಯಿತು.
ಲೋಕಸಭೆಯಲ್ಲಿ ಹೇಗೆ ಕೈ ಬಲಪಡಿಸ್ತಿದ್ರು, ರಾಜ್ಯಸಭೆಯಲ್ಲೂ ಕೂಡ ಮೋದಿ ಕೈ ಬಲಪಡಿಸ್ಬೋದಿತ್ತಲ್ಲ.
ನೋಡಿ, ಒಂದು ವಿಷಯ, ನಾನು ಓಟು ಯಾರಿಗೆ ಹಾಕಿದ್ದೀನಿ ಅನ್ನೋಂಥ ಒಂದು ವಿಚಾರ ನನಗೆ ಬಿಟ್ಟರೆ ತಮಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ ಅದು.
ಇದ್ರ ಜೊತೆ ಸಂಪೂರ್ಣ ವಿಸ್ತೃತವಾದಂಥ ಎಕ್ಸ್ಕ್ಲೂಸಿವ್ ಆದಂಥ ಸಂದರ್ಶನ, Janardhana Reddy ಅವರ ವಿಶೇಷವಾದಂಥ ಸಂದರ್ಶನ ಇವತ್ತು ಬೆಳಗ್ಗೆ ಎಂಟು ಇಪ್ಪತ್ತೊಂಬತ್ತಕ್ಕೆ ಟಿವಿ ನೈನಲ್ಲಿ ಪ್ರಸಾರವಾಗುತ್ತೆ. ನಿರಂತರವಾದಂಥ ವಿಚಾರಗಳಿದೆ, ಹೊಸ ಹೊಸ ವಿಷಯಗಳಿದೆ. ಪ್ರಮುಖವಾಗಿ ಹನ್ನೆರಡು ವರ್ಷಗಳ ವನವಾಸದಲ್ಲಿ ಏನೆಲ್ಲ ಆಯಿತು ಅದರ ಬಗ್ಗೆ ಕೂಡ ಮಾತನಾಡಿದ್ದಾರೆ, ತಮ್ಮ ಕೇಸ್ಗಳ ಬಗ್ಗೆ ಮಾತನಾಡಿದ್ದಾರೆ. ಹಿಂದೆ ಸಿದ್ದರಾಮಯ್ಯನವರು ಪಾದಯಾತ್ರೆ ಮಾಡಿದಂಥ ಸಂದರ್ಭದಲ್ಲಿ ಇವ್ರ ಮೇಲೆ ಮಾಡಿರುವಂಥ ಆರೋಪಗಳ ಬಗ್ಗೆ ಮಾತನಾಡಿದ್ದಾರೆ. ಎಕ್ಸ್ಕ್ಲೂಸಿವ್ ಆದಂಥ ವಿಶೇಷವಾದಂಥ ಒಂದು ಸಂದರ್ಶನ ಇದು ಇವತ್ತು ಬೆಳಗ್ಗೆ ಎಂಟು ಇಪ್ಪತ್ತೊಂಬತ್ತಕ್ಕೆ ಪ್ರಸಾರವಾಗುತ್ತೆ.